ಮೀಸಲಾತಿ ಭಿಕ್ಷೆಯಲ್ಲ, ನಮ್ಮ ಜನ್ಮಸಿದ್ಧ ಹಕ್ಕು. ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ವತಿಯಿಂದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ವತಿಯಿಂದ ಒಳ ಮೀಸಲಾತಿ ಹಂಚಿಕೆ ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನು ಬಸವನ ಬಾಗೇವಾಡಿಯಲ್ಲಿ ನಡೆಸಲಾಯಿತು. ಸಮಾಜದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ಚೌಹಾಣ್ ಮತ್ತು ತಾಲೂಕು ಅಧ್ಯಕ್ಷರಾದ ಬಾಳು ರಾಠೋಡ್ ಅವರ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ವೇಳೆ ಮಾಧ್ಯಮಗಳ ಮುಂದೆ ಮಾತನಾಡಿದ ಕೆಸರಟ್ಟಿ ಮಹಾಲಿಂಗ ಮಹಾಸ್ವಾಮಿಗಳು, ಆಯೋಗ ಮಾಡಿದ ಶಿಫಾರಸು, ಸಚಿವ ಸಂಪುಟ ತೆಗೆದುಕೊಂಡ ನಿರ್ಧಾರ ಮತ್ತು ಕರ್ನಾಟಕ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೆರಡರ ಸೆಕ್ಷನ್ ಆರು ಒಂದರ ಅಡಿಯಲ್ಲಿ ರಚಿಸಲಾದ ಎರಡು ನಿಯಮಗಳಿಗೆ ಆಕ್ಷೇಪಣೆ ಇದೆ. ಇನ್ನು ಈ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸುವುದೇನೆಂದರೆ, ಭೋವಿ, ವಡ್ಡರ, ಕೊರವ, ಕೊಂಚ ಮತ್ತು ಬಂಜಾರ ಸಮುದಾಯಗಳಿಗೆ ಈ ಕಾಯ್ದೆಯಿಂದ ಅನ್ಯಾಯವಾಗಿರುತ್ತದೆ. ಈ ಕಾಯ್ದೆಯು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ತಣ್ಣೀರು ಎರಚಿದಂತಾಗುತ್ತದೆ. ಈ ಕಾಯ್ದೆಯನ್ನು ಹಿಂಪಡೆಯದಿದ್ದರೆ ಇನ್ನೂ ದೊಡ್ಡ ಹೋರಾಟ ನಡೆಯುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಸಂದೇಶ ನೀಡಿದರು. ಅದೇ ರೀತಿ ಇದೇ ದಿನಾಂಕ ಹತ್ತರಂದು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ ಎಂದು ಈ ಮೂಲಕ ಅವರು ತಿಳಿಸಿದರು. ಪ್ರತಿಭಟನೆಯಲ್ಲಿ ಬಂಜಾರ ಸಮುದಾಯದ ಹಲವು ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಕೃಷ್ಣ ಎಚ್ ರಾಠೋಡ್, ಆಲಮಟ್ಟಿ.
ಬಂಜಾರ ಸಮಾಜದ ಎಲ್ಲ ಯುವ ಮಿತ್ರರನ್ನು ನಡೆದಿರುವ ಅಧಿವೇಶನದಲ್ಲಿ, ಸಚಿವ ಸಂಪುಟ ಸಭೆಯಲ್ಲಿ ನಮಗೆ ಸಮಾಜಕ್ಕೆ ಅನ್ಯಾಯವನ್ನು ಮಾಡುವ ಹುನ್ನಾರವನ್ನು ಮಾಡಿ, ನಾವು ಏನು ಸರ್ಕಾರ ನಮ್ಮ ಬಂಜಾರ ಸಮಾಜ, ಭೋವಿ, ಕೊರಮ, ಕೊರಚ ಹೇಗೆ ಜಾತಿಗಳನ್ನ ಒಂದೆಡೆ ಮಾಡಿ ಅವುಗಳನ್ನ ಮತ್ತೆ ನಾವು ಗಣತಿ ಮಾಡ್ತೀವಿ ಅಂತ ಹೇಳಿ ಸುಮಾರು ಎರಡರಿಂದ ಎರಡೂವರೆ ತಿಂಗಳಲ್ಲಿ ಗಡಬಡದಲ್ಲಿ ಅಷ್ಟು ಗಡಿಬಿಡಿ ಮಾಡುವ ಅವಶ್ಯಕತೆ ಏನು ಇರಲಿಲ್ಲ. ಆ ಸಮಾಜ ತ್ರಾಸ್ಯಂ ಸಖ್ಯತಾಣಿನ ಇದಕ್ಕೆ ಅಬ್ಕಾಂಚಿ ಅರ್ಜೆಂಟ್ ಎಮ್ಲಿಚ ಆಮ್ಲೇಜನ್ ಸೆನ್ನೆನ ರಾಮ್ ರಾಮಿ ಚೆನ್ನೆನ ಅಧ್ಯಕ್ಷ ಸರ್ತಿ ನಮಸ್ಕಾರ करते ಸಾರಿ ಹಮಾರ್ ಸಂಘಟಕರ ಪರವಾಗಿ ತಮ್ಮನೆ ಚೆನ್ನೆ ನಮಸ್ಕಾರ ಕರಸ. ಅಬ್ಕಾಂಚ ಪ್ರಥಮದಲ್ಲಿ ಅಬ್ಬ आपण ಈ ಹೋರಾಟನ ಚಾಲನೆ ದೇಸರು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಛ ತಾರೀಖೇನ್ ಬಿಜಾಪುರಂ, ದಸ್ ತಾರೀಖೇನ್ ಬೆಂಗಳೂರಂ ಈ ಹೋರಾಟ ಚಾಲೂ ನಿರಂತರ. ಉಪ್ಪಲ್ಲಿ ತಾಂಡವಾಳ ಠೇಸ್ನೆ ಮಾಡ ಕುಣ್ತಿಸ್ಕೊಂಡು ಚೇತುಳಿ ಲಾಡ್ತಿ ಬಗೆಹರಿಸ್ಲಾ ಅಬ್ಕಾಂಚ ಓಬಿಯಾನ್ ಸಹಕಾರ ಕರಾಣು ಸುರೇಶ್ ಸರ್.
येतो आज आपण बरेच आपण समाजानं बंजारा, भोवी, कोरच्या, कोरवा समाजानं काय अन्याय, मोठ्या प्रमाणात अन्याय केली, ಇದರ ವಿರುದ್ಧ ಏಕ ಮನವಿ ಸಲ್ತಾರೇತ. ಈ ಮನವಿ ಅವ ಮನವಿ ಸಲ್ತಾರೇತ.
ಶಿವಣ್ಣನವರ ಕರೀಲಿಕ್ಕೆ ನಾವು ಬಹಳ ಹೊತ್ತಾಗೋದಿಲ್ಲ. ನಮ್ಮ ತಾಂಡಗಳಿಗೆ ಒಂದ್ ಸೈಡ್ ಹೋಟ್ ಮಾಡ್ತೀವಿ. ನಮ್ಮ ಧಕ್ಕೆ ನಮಗೆ ಧಕ್ಕೆ ತಂದ್ರೆ ನಾವು ಬಿಡ್ಲಕ್ಕಂತ ಬಿಡುವಂತ ಒಂದು ಚಟದವರಲ್ಲ. ಮತ್ತು ಈ ಸರ್ಕಾರದವರು ಈಗೇನ್ ಮಾಡಿದ್ದಾರೆ ಅಂದ್ರೆ, ನೂರ ಒಂದು ಜಾತಿಗಳಲ್ಲಿ ಅರವತ್ಮೂರು ಜಾತಿಗಳು ಸೇರಿ ಐದು ಪರ್ಸೆಂಟ್ ಕೊಟ್ಟಿರುವುದು ಬಹಳ ಅನ್ಯಾಯ, ಘೋರ ಅನ್ಯಾಯ ಮಾಡಿದೆ.
ಮತ್ತು ಬಂಜಾರ ಸಮಾಜದ ಸರಿಯಾದ ಮಾಹಿತಿಯನ್ನು ಕೊಡದೆ, ಈಗ ನಾವು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಬಂಜಾರ ಜನಾಂಗ ಇರುವುದೇ ಇಪ್ಪತ್ತೈದು ಲಕ್ಷ, ಇವರು ತೋರಿಸಿರೋದು ಹದಿನಾಲ್ಕು ಲಕ್ಷ. ನೋಡ್ರಿ, ಜಿಲ್ಲೆಯಲ್ಲಿ ಬಂಜಾರ ಸಂಖ್ಯೆ ಇವತ್ತು ಒಂದೇ ಒಂದು ಜಿಲ್ಲೆಯಲ್ಲಿ ಮೂರು ಲಕ್ಷ ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೈದು ಇವತ್ತಿನ ಜನಗಣತಿಯ ಪ್ರಕಾರ ಇದೆ. ಎಷ್ಟು? ಮೂರು ಲಕ್ಷ ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೈದು. ಈ ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟು ಜನ ಇರುವಾಗ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಇರ್ಲಕ್ಕಿಲ್ಲ, ನೀವೇ ಅರ್ಥ ಮಾಡ್ಕೊಳ್ರಿ. ಆ ಮುಖೇನ ಪತ್ರಕರ್ತರ ಮುಖಾಂತರ ಸರ್ಕಾರಕ್ಕೆ ನಾವು ಇಷ್ಟೇ ಹೇಳೋದು, ಅನ್ಯಾಯ ಆಗಿದೆ, ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗಿದೆ. ಅನ್ಯಾಯವನ್ನು ಸರ್ಕಾರ ಸರಿಪಡಿಸಬೇಕು. ಮತ್ತು ಈ ಸರ್ಕಾರ ರಚನೆ ಆದಾಗ ಒಬ್ಬ ಬಂಜಾರ ಸಮಾಜದವ್ರನ್ನ ಮಂತ್ರಿ ಮಾಡಲಿಲ್ಲ. ಈ ಸರ್ಕಾರ ಹೋಗಿ ಇವತ್ತು ಮೂರು ವರ್ಷ ಚಾಲು ಆಗಿದೆ. ಈ ಮೂರು ವರ್ಷದಲ್ಲಿ ಎಷ್ಟೋ ಎಂ ಎಲ್ ಸಿಗಳು ಖಾಲಿಯಾಗಿದ್ದಾವೆ ಹಾಗೂ ರಾಜ್ಯಸಭಾ ಸದಸ್ಯರು ಖಾಲಿಯಾಗಿದ್ದಾರೆ. ಅಲ್ಲಿ ಬಂಜಾರ ಸಮಾಜ ಇವ್ರ ಕಣ್ಣಿಗೆ ಕಾಣಂಗಿಲ್ಲ. ನಿನ್ನೆ ನಾಲ್ಕು ಮಾಡಿದ್ರು, ನಾಲ್ಕರಲ್ಲಿ ಒಬ್ಬ ಬಂಜಾರ ಸಮಾಜ ಲೀಡರ್ ಯಾರು ಕಾಣಲಿಲ್ಲ. ನಾವು ಯಾರೂ ಲೀಡರ್ ಇಲ್ಲ.